ಮೊದಲ ದಾಳಿ ಒಳಾಂಗಣದಲ್ಲಿ ಆಯೋಜಿತ ತಂಡದ ಪ್ರಮುಖ ಸದಸ್ಯ ಲೇಖನ್ ಪ್ರಸ್ತುತ ಅಂಕಣದಲ್ಲಿ ಸಬರಿ ಸೆವೆನ್ಸ್ ತಂಡದ ಪರವಾಗಿ ಆಟ ಆರಂಭ ಆಗಿದೆ. Solo tackle, rolling escape, 2 points, multiple ಅಂಕದ ಜೊತೆಗೆ ಖಾತೆಯಲ್ಲಿ ಬದಲಾವಣೆ. 2-0 ಅಂಕಣ ಆರಂಭ ಆಗಿದೆ. ಮುನ್ನಡೆ ಉಳಿಸಿಕೊಳ್ಳಬಲ್ಲ ಯಶಸ್ವಿ ಹೆಜ್ಜೆಯ ಆಟದಲ್ಲಿ ದಾಳಿ ಪ್ರತಿದಾಳಿಗಳ ಮಧ್ಯೆ ಸಮಯೋಚಿತ ಹೆಜ್ಜೆಯ ಅನುಭವ, ಸಂಘಟಿತವಾದ ಬಲ ಬರುತ್ತಾ ಇದೆ. ಲೇಖನನಿಗೆ ನಿರಂತರವಾಗಿ ದಾಳಿಯ ಜವಾಬ್ದಾರಿಗಳನ್ನು ನೀಡಲಾಗಿದೆ. ಪ್ರಮುಖ ಎರಡು ತಂಡಗಳು ಕೂಡ ರಣಾಂಗಣದಲ್ಲಿ ಹೋರಾಟದ ನಿರೀಕ್ಷೆಗಳಲ್ಲಿರುವಂತೆ. ಬೋನಸ್ನ ಗಳಿಕೆ, ಟ್ಯಾಕಲ್ ಪಾಯಿಂಟ್ S3 ಪರವಾಗಿ ನಿಖಿಲ. ಮುಂದಿನ ಕದನಕ್ಕಾಗಿ ಮೊದಲ ಕರೆಯನ್ನು ಕೊಡ್ತಾ ಇದ್ದೇವೆ. SSP Riders ವಿರುದ್ಧವಾಗಿ ಬಿಬಿ ಬಾಯ್ಸ್ ತಂಡಗಳ ಆಟಗಾರರು. ಈ ಪಂದ್ಯ ಮುಗಿದಂತೆ ಒಳಾಂಗಣಕ್ಕೆ ಬರುವುದಕ್ಕೆ ಪೂರ್ವ ಸಿದ್ಧತೆಗಳನ್ನು ಮುಗಿಸಿಕೊಳ್ಳಿ. ಪ್ರಥಮ ಸುತ್ತಿನ ಸ್ಪರ್ಧೆಗಳು ಲೀಗ್ ಹಂತಗಳಲ್ಲಿ 6 ತಂಡಗಳು, ಪ್ರತಿ ತಂಡಕ್ಕೂ ಕೂಡ ತಲಾ 5 ಸ್ಪರ್ಧೆಗಳಲ್ಲಿ ಗೆಲ್ಲಬೇಕಾಗಿದೆ, ಆಡಬೇಕಾಗಿದೆ. ಅಂತಿಮ ಸುತ್ತಿನ ಕದನಗಳಿಗೆ ತೇರ್ಗಡೆಯನ್ನು ಪಡ್ಕೊಳ್ಳಬೇಕಾದ್ರೆ, ಉಪಾಂತ್ಯ ಸುತ್ತನ್ನು ತಲುಪಬೇಕಾದ್ರೆ ಗರಿಷ್ಠ ಗೆಲುವುಗಳನ್ನು ಹುಡುಕಾಡಲೇಬೇಕಾಗಿದೆ ಆಟದ ಅವಧಿಯಲ್ಲಿ. ಸಮಯೋಚಿತ ಹೆಜ್ಜೆ ಪಂದ್ಯದಲ್ಲಿ ಮುಂದುವರಿತಾ ಇದೆ. ಡಿಫೆನ್ಸ್ನ ಕಾಲಗದಲ್ಲಿ ಯಶಸ್ವಿ ಆಟದ ರಣಾಂಗಣ ತೆರೆದುಕೊಳ್ಳುತ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕದನದಲ್ಲಿ. ಪುನೀತ್ ಪ್ರಯತ್ನ. ದೊಡ್ಡ ಬೇಟೆ.
ಮಲ್ಟಿಪಲ್ ಅಂಕ ಖಾತೆಗೆ ಪುನೀತ್ ದಾಳಿಯಲ್ಲಿ ಬೋನಸ್ ಪಡೆಯಲಾಗಿದೆ. ಆಲ್ ಔಟಿನ ಪೂರ್ಣಾಂಕ S3 ಪರವಾಗಿ. ಸಿದ್ಧಾರ್ಥ ಅವರ ಪ್ರಾಯೋಜಿತ ತಂಡ S3 warriors ಸಾವಶೆಟ್ಟಿಹಳ್ಳಿ ಪ್ರಸ್ತುತ ಈ ಪಂದ್ಯದಲ್ಲಿ ಮುನ್ನಡೆಯನ್ನು ಬಳಸಿಕೊಳ್ಳುತ್ತಾ ಇದೆ. ಪುನೀತ್ ಪ್ರಾಯೋಜಿತ ಸಬರಿ 7 ನಿರಂತರವಾಗಿ ಕದನವನ್ನ ಉಳಿಸಿಕೊಳ್ಳಬಲ್ಲ ಹೆಜ್ಜೆಗಳ ಅನುಭವದ ಆಟದೊಂದಿಗೆ ಲೇಖನ್ ದಾಳಿಯಲ್ಲಿ ಸಮರ್ಪಕವಾದ ಹೆಜ್ಜೆಯ ಅನುಭವ ಆಟದಲ್ಲಿ ಸೆಂಟ್ರಲ್ ಲೈನ್ ಸಮೀಪ ಇಂಚುಗಳ ಅಂತರದಲ್ಲಿತ್ತು mid line. Tackle point S3 ಖಾತೆಗೆ. 10-4, 10-4ರಲ್ಲಿ ಮಾರುತಿ 6 ಅಂಕಗಳ ಅಂತರವನ್ನು ಬಳಸಿಕೊಂಡಿರುವಂತಹ ಪಂದ್ಯ. ಲೀಗ್ ಹಂತದಲ್ಲಿ ಆಯೋಜನೆಯಾಗಿರುವಂತಹ ಹೋರಾಟಗಳಲ್ಲಿ ಪಂದ್ಯವನ್ನು ನಾವುಗಳು ಕಾಣಬಹುದಾಗಿದೆ. ಪ್ರತಿಯೊಂದು ಹಂತಗಳಲ್ಲಿಯೂ ಕೂಡ ಅತ್ಯಂತ ಶ್ರೇಷ್ಠತೆಯ ಕಬಡ್ಡಿಯ ಅನಾವರಣವನ್ನು ಕಾಣ್ತಾ ಇದ್ದಾವೆ. ನಿರಂತರ ಪಂದ್ಯದ third raid and it is do or die. ಮಾಡು ಇಲ್ಲವೇ ಮಡಿ. ರಾಕಿ ವಾಹ್, ಡಬಲ್ ಟೈ ಹೋಲ್ಡ್. ಪ್ರಬಲ ಆಟಗಾರರಿಗೆ ತಡೆಗೋಡೆಯಾದ ಡಿಫೆಂಡರ್ಗಳು. ಲೇಖನದ ಆಟ ಒಳಾಂಗಣದಲ್ಲಿ ಮುಂದುವರಿತಾ ಇದೆ. ಯಶಸ್ವಿ ಹೆಜ್ಜೆಯ ಅನುಭವದ ಮೂಲಕ ಲೇಖನ್ ಬಂಧನ. ಸಂಘಟಿತವಾದ ಬಲ ಡಿಫೆಂಡರ್ಗಳ ಮೂಲಕ ಈ ಪಂದ್ಯದ ಪ್ರತಿ ಅವಧಿಗಳಲ್ಲಿಯೂ ಕೂಡ ಹೋರಾಟದ ಅನುಭವಗಳನ್ನು ತೆರೆದಿರಬಲ್ಲಂತ ಪಂದ್ಯ. ಗೆಲುವಿನ ಲೆಕ್ಕಾಚಾರಗಳಲ್ಲಿ ಲೀಗ್ ಹಂತಗಳಲ್ಲಿ ಕದನವನ್ನು ನಾವುಗಳು ಕಾಣ್ತಾ ಇದ್ದೇವೆ.
ಒತ್ತಡ ನಿಭಾಯಿಸಿಕೊಳ್ಳಬಲ್ಲ ಶ್ರೇಷ್ಠ ಆಟದ ಮೂಲಕವಾಗಿ ಪಂದ್ಯಾವಳಿ. ಆರಾಮ ಮುದ್ದು 2 ಪಾಯಿಂಟ್ಸ್ ಮಲ್ದಿಬಿಲ್ ಅಂಕ ಮುದ್ದು ಖಾತೆಯಿಂದ ದಾಳಿಯ ಮೂಲಕ ಅಂಕಣಕ್ಕೆ. ಸಮಯೋಚಿತವಾದ ಹೆಜ್ಜೆಗಳು ಈ ಪಂದ್ಯದಲ್ಲಿ ಮುಂದುವರಿಯಲಾರಂಭಿಸಿದೆ. ಸಬರೀಶ್ ಸೆವೆನ್ಸ್ ಬೆನ್ನತ್ತಿ ಬರುತ್ತಾ ಇದೆ ಕದಿನದಲ್ಲಿ. ಡಿಪೆಂಡರ್ಗಳ ಸಂಖ್ಯೆ ಇದರಲ್ಲಿ ಬೋನಸ್ ಆಫ್ ಆಗಿದೆ. ಈ ಪಂದ್ಯದಲ್ಲಿ ಎರಡು ತಂಡಗಳು ಕೂಡ ಪ್ರತಿದಾಳಿಗಳ ಜವಾಬ್ದಾರಿಯುತ ಆಟದ ಮೂಲಕ ಗುರುತಿಸಿಕೊಳ್ಳಬಲ್ಲ ಶ್ರೇಷ್ಠ ಹೋರಾಟವನ್ನು ನೀಡುತ್ತಾ ಇದೆ. Lekhan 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 back to back defence ಅಲ್ಲಿ ಕಾರ್ನರ್ ವಿಭಾಗದ ಆಟಗಾರನ ಅದ್ಭುತವಾದ ಸಾಥ್ ಸಿಕ್ಕಿದೆ. Third raid and again do or die. ಮುದ್ದು ಪ್ರಯತ್ನವಿತ್ತು, ಆದರೆ 2 ಪಾಯಿಂಟ್ಸ್ ಸರಿಯಾದ ಸಮಯದಲ್ಲಿ ಸಪೋರ್ಟ್ ಬರಲಿಲ್ಲ. ಪರಿಣಾಮವಾಗಿ ಆಟಗಾರನ ಆಕ್ರಮಣಕ್ಕೆ ತಡೆಯೊಡ್ಡುವ ಪ್ರಯತ್ನ ವ್ಯರ್ಥ ಆಗಿದೆ. ಮಾರುತಿ ಕವರ್ ವಿಭಾಗದಿಂದ ಆಕ್ರಮಣ, ಮುನ್ನಡೆ ಬಳಸಿಕೊಳ್ಳಬಲ್ಲ ಹೆಜ್ಜೆಯಲ್ಲಿರುವ ಪಂದ್ಯ. ಸೂಪರ್ ಟ್ಯಾಕಲ್ is on ಆಗಿದೆ. ಮೂವರು ಡಿಫೆಂಡರ್ಗಳ ಮಧ್ಯೆ ಈ ಪಂದ್ಯ ರಣಾಂಗಣದಲ್ಲಿ ಹೋರಾಟದ ನಿಲುವುಗಳ ಮೂಲಕ ಪ್ರಸ್ತುತ ಅಂತರವನ್ನ ಕಾಯ್ದುಕೊಳ್ತಾ ಇದೆ S3 warriors ತಂಡದ ಆಟಗಾರರು. 15-7 S3 warriors south ಸಿಟಿಯಲ್ಲಿ ಮುನ್ನಡೆಯಲ್ಲಿದೆ. ಅವಕಾಶಗಳಿಲ್ಲದ ಡಿಫೆಂಡರ್ಗಳನ್ನ ಶ್ರೇಷ್ಠ ಮಟ್ಟದಲ್ಲಿ ಉಳಿಸಿಕೊಂಡಂತ S3 warriors. On back. ಓಹೋ, ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಎದುರಾಳಿಯ ಅಂಕಣ ಬರಿದು ಮಾಡಿದ ಅಪ್ಪು.
20-7, 13 ಅಂಕಗಳ ಮುನ್ನಡೆ.
ಅಣ್ಣ ನೀರು ಕೊಡಿ ಅಣ್ಣ ಪ್ಲೇಯರ್ಸ್ಗಳಿಗೆ.
ಮುನ್ನಡೆಯನ್ನು ಬಳಸಿಕೊಂಡಿರುವಂತಹ S3 Lekhan ಆರಂಭದಲ್ಲಿ ಅಂಕಗಳ ಖಾತೆಗೆ ಹೋರಾಟಗಳು ನೀಡಿದಂತ ಪಂದ್ಯ. ಮಧ್ಯಂತರದ ವಿರಾಮ. 28-12 ಅಂಕಗಳ ಮುನ್ನಡೆಯಲ್ಲಿ S3 warriors. 20-12, 20-12 in favour of S3 Warriors. ಮುನ್ನಡೆಯನ್ನು ಬಳಸಿಕೊಳ್ಳುತ್ತಾ ಇದೆ S3 warriors ಈ ಪಂದ್ಯದಲ್ಲಿ. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಆಯೋಜನೆಗೊಳಿಸಿರುವಂತಹ ಚಿಕ್ಕನಾಯಕನಹಳ್ಳಿ ಕಬಡ್ಡಿ ಪ್ರೀಮಿಯರ್ ಲೀಗ್ SKPL season 3ಯಲ್ಲಿ ಲೇಖನ್ ದಾಳಿಯಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಇದೆ. ರೋಲಿಂಗ್ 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 ಎಸ್ಕೇಪ್ ಲೇಖನ್ ಆರ್ಭಟ. ಕ್ಷಣಾರ್ಧದಲ್ಲಿ ಎದುರಾಳಿ ಅಂಕಣದಿಂದ ಅರ್ಧ ಕೋಟೆಯನ್ನು ಬರಿದು ಮಾಡಿದ ಲೇಖನ್. ವೈಟ್ ಅಂಡ್ ಸಿ ತೀರ್ಪುಗಾರರ ತೀರ್ಪು ಬರಬೇಕಾಗಿದೆ. 3 ಪಾಯಿಂಟ್ ಸೂಪರ್ ರೈಡ್ ಮೂಲಕ ಮರಳಿದ ಲೇಖನ್. ಅಂತರವನ್ನು ಕಡಿಮೆಗೊಳಿಸಿಕೊಳ್ಳಬಲ್ಲ ವಿಶ್ವಾಸದ ಹೆಜ್ಜೆಯಲ್ಲಿರುವಂತೆ ಮಾರುತಿ ಅಡ್ವಾನ್ಸ್ ಟ್ಯಾಕಲ್ ಮಾಡುವ ಪ್ರಯತ್ನ.
ಪರಿಣಾಮಕಾರಿ ಹೆಜ್ಜೆಯ ಆಟದ ರಂಗು ತುಂಬಿಸಿಕೊಳ್ಳಬಲ್ಲ ತಂಡಗಳನ್ನು ನಾವು ಒಳಾಂಗಣದಲ್ಲಿ ಕಾಣಬಹುದಾಗಿದೆ. ಸಮಯೋಚಿತ ಹೆಜ್ಜೆಯ ಅನುಭವಗಳು ಈ ಪಂದ್ಯದಲ್ಲಿ ನೋಡಿ. ಮುಂದಿನ ಸ್ಪರ್ಧೆಗಾಗಿ SSP Riders, BB Boys ಎರಡು ತಂಡಗಳು ಸಿದ್ಧತೆಯನ್ನು ಮಾಡಿಕೊಳ್ಳಿ. SSP, BB Boys ತಂಡಗಳು ಬನ್ನಿ ಪ್ರವೇಶ ದ್ವಾರಕ್ಕೆ. ಸಮರಾಂಗಣದ ಎರಡು ಅವಧಿಗಳಲ್ಲಿ ಕೂಡ ಅತ್ಯಂತ ರೋಚಕವಾದ ಕದನ ಮುಂದುವರಿಯುತ್ತಾ ಈ ಪಂದ್ಯದಲ್ಲಿ ಕಾಣಬಹುದಾಗಿದೆ. ಮುದ್ದು ಆರು ಡಿಫೆಂಡರ್ಗಳ ಮಧ್ಯೆ ದಾಳಿ, ಕ್ಷಣಾರ್ಧದಲ್ಲಿ ಸಂಘಟಿತವಾದ ಬಲ ಬರುತ್ತಾ ಇದೆ. ಎರಡು ತಂಡಗಳು ಕೂಡ ಅಪ್ರತಿಮ ಹೋರಾಟವನ್ನು ಮುಂದುವರಿಸಿಕೊಳ್ಳುತ್ತಾ ಈ ಪಂದ್ಯದಲ್ಲಿ ಹಿಡಿತ S3 warriors ಪರವಾಗಿ. ಮುಂದಿನ ಕದನಕ್ಕಾಗಿ ಅದಾಗಲೇ ಅಂತಿಮ ಕರೆಯನ್ನು ನಾವು ರವಾನಿಸಿದ್ದೇವೆ. SSP Riders, BB Boys ತಂಡಗಳು ಸಮಯವನ್ನ ಪ್ರಮುಖವಾಗಿ ಬಳಸಿಕೊಂಡಂತ ಎಲ್ಲ ತಂಡಗಳು ಕೂಡ ಕ್ಲಬ್ನ ಸಮಯದಲ್ಲಿ ಒಳಾಂಗಣಕ್ಕೆ ಬರುವುದಕ್ಕೆ ಪೂರ್ವ ಸಿದ್ಧತೆಗಳನ್ನು ಮುಗಿಸಿಕೊಳ್ಳಿ. Third raid and it is do or die. ಮಾಡು ಇಲ್ಲವೇ ಮರಿ. ದಾಳಿಯಲ್ಲಿ ಅಂಕವನ್ನು ತರಲೇಬೇಕಾದ ಒತ್ತಡದ ಸ್ಥಿತಿಯಲ್ಲಿ ಅದ್ಭುತವಾದ ಡಿಫೆನ್ಸ್ ಅಲ್ಲಿ 12-24, 12 ಅಂಕಗಳ ಅಂತರದಲ್ಲಿ ಈ ಪಂದ್ಯವನ್ನು ನಾವುಗಳು ಕಾಣಬಹುದಾಗಿದೆ. ಪ್ರತಿ ದಾಳಿಗಳಲ್ಲಿ ಅಂಕ ತೆರಬಲ್ಲ ಆಟಗಾರ ಹೊರಾಂಗಣಕ್ಕೆ. ಅಂತರವನ್ನು ಹೆಚ್ಚಿಸಿಕೊಳ್ತಾ ಇದೆ. ಲಾಸ್ಟ್ 5 ಮಿನಿಟ್ಸ್, ಅಂತಿಮ 5 ನಿಮಿಷಗಳ ಅವಧಿ. 25-12ರಲ್ಲಿ 13 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವ S3 warriors ಸಾವಶೆಟ್ಟಿಹಳ್ಳಿ ಪ್ರಸ್ತುತ ಮುನ್ನಡೆಯನ್ನು ಉಳಿಸಿಕೊಂಡಿರುವಂತಹ ತಂಡವಾಗಿದೆ. ಈ ಪಂದ್ಯದಲ್ಲಿ ವಿಶ್ರಾಂತಿಯ ಕೋರಿಕೆ. ಎಸ್ ಅಂಕಣದಲ್ಲಿ ಶರತ ದಾಳಿಯಲ್ಲಿ ಜೂನಿಯರ್ ಆಟಗಾರ. ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಕದನವನ್ನು ಕಾಣ್ತಾ ಇದ್ದಾವೆ. ಮುನ್ನಡೆ ಆ ಮಾರುತಿ ಪ್ರಮುಖ ಆಟಗಾರನಾಗಿ ಅಂಕಣದಲ್ಲಿ ಪರಿಣಾಮಕಾರಿ ಹೆಜ್ಜೆಯ ಅನುಭವಗಳನ್ನು ತೆರೆದಿರಬಲ್ಲ ಹೋರಾಟಗಳು ಮುಂದುವರಿಯಲಾರಂಭಿಸಿದೆ. ಸೂಪರ್ ಟ್ಯಾಕಲ್ is on ಆಗಿದೆ. ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಮಾರುತಿ ದಾಳಿಯಲ್ಲಿ ಕದನ ರೋಚಕತೆಗಳಿಗೆ ಸಮಯ ಮುಂದುವರಿಯುತ್ತಾ ಇದೆ. ತೃತೀಯ ಕದನದಲ್ಲಿ ಪ್ರತಿಯೊಂದು ಪಂದ್ಯವನ್ನು ಕೂಡ ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿ ಉಳಿಸಿಕೊಳ್ಳಬಲ್ಲ ಜಾನ್ಮಯ ರಣತಂತ್ರಗಳನ್ನು ಹೆಣೆದುಕೊಳ್ಳಬಲ್ಲಂತಹ ಪಂದ್ಯವಾಗಿದೆ. SSP Riders, BB boys ಕೊನೆಯ 3 ನಿಮಿಷಗಳ ಸಮಯ ಬಾಕಿ ಇದೆ. ಆಂಕಲ್ ಹೋಲ್ಡ್ ಸ್ಪೆಷಲಿಸ್ಟ್ ಇಲ್ಲಿ ಯಾವುದೇ ಕ್ಷಣದಲ್ಲೂ ಕೂಡ ಎದುರಾಳಿಗಳಿಗೆ ಅವಕಾಶಗಳಿಲ್ಲ.
Third raid, do or die. Super tackle is on ಆಗಿದೆ. Do or die. ಆಹಾ, ಅಬ್ಬ ಹಿಡಿತ ನೋಡಿ. ಆಹಾ, 2+2 ಆಲ್ ಔಟ್ ಆಗಿದೆ ಸಬರಿ 7. ಮುಂದಿನ ಕದನದ ತಂಡಗಳು ಬನ್ನಿ. ಲೈಕನ್ ಅಂತಿಮ ಕ್ಷಣಗಳಲ್ಲಿ ಹೋರಾಟವನ್ನು ಉಳಿಸಿಕೊಳ್ಳಬಲ್ಲ ಜಾನಮೆ ತಂತ್ರಗಳ ಮೂಲಕ. 2 points. Last 2 minutes, ಕೊನೆ 2 ನಿಮಿಷಗಳ ಅವಧಿಯಲ್ಲಿ ಕದನ. ಅಂತಿಮ ಕ್ಷಣಗಳಲ್ಲಿ ಪಂದ್ಯವಿರುವಾಗ ಚಂದು ಲೆಫ್ಟ್ ಕಾರ್ನರ್ನಲ್ಲಿ ಆಂಕಲ್ ಹೋಲ್ಡ್ ಅಲ್ಲಿ Lekhan, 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 back to back points and again 2 points. Super raid Lekhan. Last 31-18, 31-18 in favour of S3 Warriors. ಏಕಮುಖ 21-31, 21-31, 31-21. Last minute, 10 ಅಂಕಗಳ ಅಂತರವಿದೆ ಡಬಲ್ ಆಂಕಲ್ ಹೋಲ್ಡ್ ಅಲ್ಲಿ. 32-21ರಲ್ಲಿ ಸಮಯವನ್ನ ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಯಲ್ಲಿರುವಂತೆ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವಂತ ಪ್ರಯತ್ನಗಳು ಅಂತಿಮ ನಿಮಿಷಗಳಲ್ಲಿ. SSP Riders, BB boys ಬನ್ನಿ ಒಳಾಂಗಣಕ್ಕೆ. ಅಂತಿಮ ಕ್ಷಣಗಳಲ್ಲಿ ಏಕಮುಖವಾಗಿ ಮುನ್ನಡೆಯ ಅನುಭವವನ್ನು ತೆರೆದಿಟ್ಟುವಂತ ಸುದರೊಂದಿಗೆ ಸ್ಪರ್ಧೆಯ ಸಂಪನ್ನತೆಯನ್ನು ಕಾಣ್ತಾ ಇದ್ದಾವೆ. S3 warriors Siddharth ಅವರ ಪ್ರಾಯೋಜಿತ ತಂಡ ಗೆಲುವಿನೊಂದಿಗೆ ಮೊದಲ ಗೆಲುವನ್ನು ದಾಖಲಿಸಿಕೊಳ್ತಾ ಲೀಗ್ನಲ್ಲಿ.